ಒಂದಾನೊಂದು ಕಾಲದಲ್ಲಿ ನಮ್ಮ ನಾಡಿನಲ್ಲಿ ಕಹೋಡ ಎಂಬ ಮುನಿಗಳಿದ್ದರು. ಅವರ ಪತ್ನಿಯ ಹೆಸರು ಸುಜಾತೆ. ಸುಜಾತೆ ಗರ್ಭಿಣಿಯಾದಳು. ಒಂದು ದಿವಸ ಕಹೋಡರು ವೇದ ಪಠಣ ಮಾಡುತ್ತಿದ್ದರು. ಸುಜಾತೆ ಅಲ್ಲೇ ಮಲಗಿದ್ದಳು. ನೀನು ಓದುವುದು ಸರಿ ಇಲ್ಲ ಎಂದು ಯಾರೋ ಹೇಳಿದಂತಾಯಿತು. ಅತ್ತಿತ್ತ ನೋಡಿದರೆ ಯಾರೂ ಇಲ್ಲ. ಮತ್ತೊಂದು ಸರತಿ ಯಾರೋ ಹೇಳಿದಂತಾಯಿತು. ಆವಾಗ ಗೊತ್ತಾಯಿತು, ಸುಜಾತೆಯ ಹೊಟ್ಟೆಯಲ್ಲಿದ್ದ ಮಗು ಹೀಗೆ ಹೇಳುತ್ತಿದೆ ಎಂದು. ಕಹೋಡರಿಗೆ ಸಿಟ್ಟು ಬಂತು. ಏನು, ವೇದ ವೇದಾಂಗಗಳನ್ನು ಕರತಲಾಮಲಕ ಮಾಡಿಕೊಂಡಿರುವ ನನ್ನ ವಿದ್ಯೆಯಲ್ಲಿ ದೋಷವನ್ನು ಗುರುತಿಸುವೆಯಾ? ನೀನು ಅಷ್ಟವಕ್ರನಾಗಿ ಹುಟ್ಟು ಎಂದು ಶಾಪ ಕೊಟ್ಟರು. ಹೆರಿಗೆ ಸಮಯ ಹತ್ತಿರ ಬಂದಿತು. ಹೆರಿಗೆ ಸಮಯವೆಂದರೆ ತುರ್ತಿನ ಸಂದರ್ಭ. ಹೆಚ್ಚುವರಿ ವೆಚ್ಚಕ್ಕೆ ಕಹೋಡರಲ್ಲಿ ಹಣವಿರಲಿಲ್ಲ. ಅದನ್ನು ಪತ್ನಿ ನೆನಪಿಸಿದಳು. ಅವರು ಧನ ಸಂಗ್ರಹಕ್ಕಾಗಿ ಜನಕ ಮಹಾರಾಜನ ಆಸ್ಥಾನಕ್ಕೆ ಹೋದರು. ಜನಕ ಮಹಾರಾಜನ ಆಸ್ಥಾನದಲ್ಲಿ ಬಂದಿ ಎಂಬ ಪಂಡಿತನಿದ್ದನು. ಅವನೇ ಮಹಾಮೇಧಾವೆಂದು ಅವನಿಗೆ ಅಹಂಕಾರ ಇತ್ತು. ಆಸ್ಥಾನಕ್ಕೆ ಯಾವುದೇ ವಿದ್ವಾಂಸರು ಬರಲಿ, ಅವರನ್ನು ವಾದದಲ್ಲಿ ಸೋಲಿಸಿ ಸಮುದ್ರಕ್ಕೆ ತಳ್ಳುತ್ತಿದ್ದನು. ಅವರು ಸಹ ವಾದ ಮಾಡಬೇಕಾಯಿತು. ವಾದಕ್ಕೆ ಕರೆದಾಗ ಇಲ್ಲ ಎನ್ನುವುದು ಪಂಡಿತರ ಲಕ್ಷಣವಲ್ಲ. ಹಾಗೆ ಅವರು ವಾದದಲ್ಲಿ ಸೋಲಿ ಸಮುದ್ರಕ್ಕೆ ತಳ್ಳಲ್ಪಟ್ಟರು. ಸುಜಾತೆ ಕಾದದ್ದೇ ಬಂತು. ಅವಳಿಗೆ ಆಸ್ಥಾನದಲ್ಲಿ ನಡೆದ ಘಟನೆಯೆಲ್ಲ ತಿಳಿಯಿತು. ದುಃಖದ ದಿನಗಳು ಕಳೆದವು. ನಿಸರ್ಗ ನಿಯಮದಂತೆ ಅವಳು ಒಂದು ಗಂಡು ಮಗುವನ್ನು ಜನಿಸಿದಳು. ಪಿತೃಶಾಪ ಪ್ರಭಾವದಿಂದ ಅಂಗಾಂಗಗಳು ವಕ್ರ ಇದ್ದ ಮಗುವೇ ಜನಿಸಿತು. ತಾಯಿಗೆ ಅಷ್ಟಾವಕ್ರ ಎಂದು ಹೆಸರನ್ನಿಸಿದಳು. ಉಪನಯನಾದಿ ಸಂಸ್ಕಾರಗಳನ್ನು ಮಾಡಿಸಿದಳು. ಅಷ್ಟಾವಕ್ರ ಎಳೆಯ ವಯಸ್ಸಿನಲ್ಲೇ ಮಹಾಮೇಧಾವಿಯಾದನು. ಅವನ ಗೆಳೆಯರು ತಂದೆ ಇಲ್ಲದ ಹುಡುಗ ಎಂದು ತಮಾಷೆ ಮಾಡುತ್ತಿದ್ದರು. ಅವನಿಗೆ ತುಂಬಾ ಬೇಸರವಾಗುತ್ತಿತ್ತು. ತಾಯಿಯ ಹತ್ತಿರ ನನ್ನ ತಂದೆ ಎಲ್ಲಿದ್ದಾರೆ ಎಂದು ಕೇಳಿದನು. ಆವಾಗ ತಾಯಿ ಕಣ್ಣೀರು ಸುರಿಸುತ್ತಾ ಮಗು ಆಸ್ಥಾನದಲ್ಲಿ ನಡೆದ ಘಟನೆಯೆಲ್ಲ ಹೇಳಿದಳು. ಅಷ್ಟಾವಕ್ರನಿಗೆ ದುಃಖವೂ ಕ್ರೋಧವೂ ಏಕಕಾಲದಲ್ಲಿ ಉದ್ಭವಿಸಿತು. ಬಂದಿ ಪಂಡಿತರ ಪೊಗರನ್ನು ಇಳಿಸಬೇಕು ಎಂದು ಸಂಕಲ್ಪಿಸಿದನು. ತಾಯಿಯ ಆಶೀರ್ವಾದವನ್ನು ಪಡೆದು ಜನಕ ಮಹಾರಾಜನ ಆಸ್ಥಾನಕ್ಕೆ ಹೋದರು. ಆಸ್ಥಾನಕ್ಕೆ ಹೋದಾಗ ಆಸ್ಥಾನದಲ್ಲಿದ್ದವರಿಗೆಲ್ಲ ಅಚ್ಚರಿ. ಕೆಲವರು ಅವನ ವಿಕಾರ ರೂಪವನ್ನು ನೋಡಿ ಮುಸಿ ಮುಸಿ ನಕ್ಕರು. ಆದರೆ ರಾಜ ಮಾತ್ರ ಅವನ ಅಂಥ ತೇಜಸ್ಸನ್ನು ಗುರುತಿಸಿದನು ಮತ್ತು ವಿನಮ್ರವಾಗಿ ಬಂದ ಕಾರಣವೇನೆಂದು ಕೇಳಿದನು. ನಾನು ಬಂದಿ ಪಂಡಿತರೊಡನೆ ವಾದ ಮಾಡಬೇಕು ಎಂದು ಹೇಳಿದನು. ಆವಾಗ ರಾಜನಿಗೆ ನಗು ಬಂತು. ಮಗು, ವಕ್ರದೇಹದ ಪುಟ್ಟ ಬಾಲಕ ನೀನು, ಬಂದಿ ಪಂಡಿತರು ಪ್ರಗಲ್ಭ ಜ್ಞಾನಿಗಳು, ನೀನು ಅವರೊಡನೆ ವಾದ ಮಾಡುವುದು ಹೌದೇ ಎಂದು ಕೇಳಿದರು. ಆವಾಗ ಅಷ್ಟಾವಕ್ರ ದಿಟ್ಟತನದಿಂದ ವಿದ್ಯೆಗೆ ವಯಸ್ಸಿನ ಬೇಲಿಯೇಕೆ? ಬೆಂಕಿಯ ಕಿಡಿ ಹಾರಿದರೂ ಸುಡುತ್ತದೆ. ವಾದಕ್ಕೆ ಅವಕಾಶ ಮಾಡಿಕೊಡಿ ಎಂದು ಅಷ್ಟಾವಕ್ರ ದಿಟ್ಟತನದಿಂದ ಬಾಲಕನಂತಹ ದಿಟ್ಟತನವನ್ನು ನೋಡಿ ವಾದಕ್ಕೆ ಅವಕಾಶ ಮಾಡಿಕೊಟ್ಟನು. ಅವನ ಅಂತಹ ಪಾಂಡಿತ್ಯ ಮತ್ತು ಪ್ರಚಂಡ ವಾಗ್ಮತೆಯಿಂದ ಬಂಡಿ ಪಂಡಿತನನ್ನು ಸೋಲಿಸೇ ಬಿಟ್ಟನು. ಈ ಕಥೆಯ ನೀತಿ ಏನೆಂದರೆ, ಆಂತರ್ಯ ವಿದ್ಯೆಯಲ್ಲಿ ಪರಿಗಣಿಸಬೇಕೇ ಹೊರತು ಬಾಹ್ಯ ರೂಪದಲ್ಲಲ್ಲ. ಧನ್ಯವಾದಗಳು.